Shree swami samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾನೆ. ಎಲ್ಲರೂ ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆನ ಮಾಡ್ಕದ್ರಿ, ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ಕದ್ರೆ ಅನ್ನೋ ನಂಬಿಕೆ ನನ್ನ ನಿಮ್ಮೆಲ್ಲರ ಮ್ಯಾಗ ನನಗೈತಿ. ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆನ ಪ್ರಸಾರ ಮಾಡಿ, ವಿಡಿಯೋನ ಶೇರ್ ಮಾಡ್ಬೇಕಂತ ಏನಿಲ್ಲ, ನೀವು ಓರಲಾಗಿ ಸ್ವಾಮಿ ಸೇವೆಯನ್ನು ಹೇಳ್ರಿ. ಸ್ವಾಮಿ ಮಹಾರಾಜರ ಸೇವೆಯನ್ನು ಎಲ್ಲರೂ ಕೂಡ ಹೆಚ್ಚಿನ ಪ್ರಮಾಣದ ಪ್ರಸಾರ ಮಾಡ್ಬೋದು. ಇವತ್ತು ನಾನು ನಿಮ್ಗೆ ಒಂದು ದತ್ತ ಮಹಾರಾಜರ ಅಥವಾ ದತ್ತ ಜಯಂತಿ ಪ್ರತಿಯೊಂದು ಸಾಮೂಹಿಕವಾಗಿ ಸ್ವಾಮಿ ಸಮರ್ಥ ಅವ್ರ ಕೇಂದ್ರದಾಗ ದತ್ತ ಮಹಾರಾಜರ ಮಂದಿರದಾಗ ಪ್ರತಿ ವರ್ಷ ಒಂದು ಅತ್ಯಂತ ವಿಶಿಷ್ಟವಾದ ಸಾಮೂಹಿಕವಾಗಿ ಗುರುಚರಿತ್ರೆ ಪಾರಾಯಣ ಮಾಡ್ತಾರೆ. ಗುರುಚರಿತ್ರೆ ಪಾರಾಯಣ ಅಂದ್ರೆ ಅನೇಕ ಮ ಜನರ ಸ್ವಾಮಿ ಭಕ್ತರ ಅಥವಾ ಈಗ ಹೊಸವಾಗಿ ಸ್ವಾಮಿ ಸೇವೆದಾಗ ಬಂದವರಿಗೆ ಒಂದು ಗುರುಚರಿತ್ರೆ ಪಾರಾಯಣ ಅಂದ್ರೆ ಭಾಳ ಕಠಿಣ ನಿಯಮ ಇರ್ತಾವೆ. ಈ ನಿಯಮಗಳು ನಮ್ಮ ಕಡೆನೇ ಪಾಲನೆ ಮಾಡೋಕ್ಕಾಗಲ್ಲ ಅಂತೇಳಿ ಮನಸ್ಸಿನಾಗ ಒಂದು ಹೆದರಿಕೆ ಪ್ರ ಕಾಡ್ತಿರ್ತೈತಿ. ಆದ್ರೆ ಇವತ್ತು ನಿಮ್ಗೆ ಅತ್ಯಂತ ಸರಳ ರೀತಿಯಿಂದ ನಾ ಮಾಡುವಂಥ ನಿಯಮಗಳ ಪಾಲನೆ ಮತ್ತು ನಾ ಮೊದಲಿಂದನೂ ಗುರುಚರಿತ್ರೆ ಮಾಡಿದಾಗ ಗುರುಚರಿತ್ರೆ ಪಾರಾಯಣ ನಾವು ಜೀವನದಾಗ ಒಂದು ಸಲರ ಮಾಡಬೇಕು. ಹಾಗಾಗಿ ಗುರುಚರಿತ್ರೆ ಪಾರಾಯಣ ಮಾಡಬೇಕಾದ್ರೆ ಏನೇನು ನಿಯಮಗಳು ಪಾಲನೆ ಮಾಡ್ಬೇಕು ನೋಡಿರಿ. ಮೊದಲನೇದು ಗುರುಚರಿತ್ರೆ ಗ್ರಂಥ ಇತ್ತಲ್ಲ, ಆ ಗ್ರಂಥವನ್ನು ಮಹಿಳೆಯರು ಓದಬಾರ್ದಾಗಿತ್ತು. ಯಾಕಂದ್ರೆ ಆ ಗ್ರಂಥ ಓದೋದ್ರಿಂದ ಗರ್ಭಪಾತ ಆಗಲಿ ಅಥವಾ ಅವರ ಗರ್ಭಕೋಶಕ್ಕೆ ಒಂದು ಏನೋ ಅಪಾಯ ಐತಿ ಅಂತ. ಆದ್ರೆ ಗುರುಮಾವುಲಿ ಅವರ ಮತ್ತು ಹೆಚ್ಚಿನ ಪ್ರಮಾಣದಾಗ ಗುರುಮಾವುಲಿ ಅವರ ಒಂದು ಆ ಗ್ರಂಥವನ್ನು ಆ ಗ್ರಂಥವನ್ನು ಬ ಅದು ಬರೆದಂಥ ಒಂದು ಸಣ್ಣ ಗ್ರಂಥ, ಆ ಗ್ರಂಥವನ್ನು ಸಂಪೂರ್ಣ ಆ ಥರ ಮಹಿಳೆಯರು ಓದೋದಕ್ಕೋಸ್ಕರಗಾಗಿ ಮಾಡಿದಂಥ ಒಂದು ವಿಶಿಷ್ಟ ದಿಂಡೋರಿ ಪ್ರಣೀತ ಗುರುಚರಿತ್ರೆ ಗ್ರಂಥ ಒಂದೈತಿ. ಈ ಗ್ರಂಥವನ್ನು ನಾವು ಮಹಿಳೆಯರು ಎಲ್ಲರೂ ಓದ್ಬೋದು. ಗುರುಮಾವುಲಿಯವರು ಸಾಕ್ಷಾತ್ ಹೇಳಿದ್ದಾರೆ, ಈ ಗ್ರಂಥವನ್ನು ಮಹಿಳೆಯರು ಓದೋದ್ರಿಂದ ಯಾವುದೇ ರೀತಿ ಸಮಸ್ಯೆ ಆಗೋಲ್ಲ. ಹಾಗಾಗಿ ಎಲ್ಲ ಸ್ವಾಮಿ ಕೇಂದ್ರದಾಗ ಒಂದು ಐವತ್ತು ಪರ್ಸೆಂಟ್ ಹೆಚ್ಚಿನ ಪ್ರಮಾಣದಾಗ ಮಹಿಳೆಯರ ಗುರುಚರಿತ್ರೆ ಪಾರಾಯಣ ಮಾಡ್ತಿರ್ತಾರೆ. ಹಾಗಾಗಿ ಮೊದಲನೇದೊಂದು ಏನು ಪ್ರಶ್ನೆ ಐತಲ್ಲ, ಮಹಿಳೆಯರು ಓದಬಾರ್ದು, ಆ ಪ್ರಶ್ನೆಗಂತೂ ಎಲ್ಲರಿಗೂ ಉತ್ತರ ಸಿಕ್ತು. ಎರಡನೇದು, ಗುರುಚರಿತ್ರೆ ಓದೋತ್ನಾಗ ನಾವು ಏನು ಮಾಡಬೇಕು, ಯಾವ್ಯಾವ ನಿಯಮಗಳನ್ನ ಮಲ್ ಪಾಲನೆ ಮಾಡ್ಬೇಕಂದ್ರೆ, ಮೊದಲೇದ ನಾವು ಗುರುಚರಿತ್ರೆ ನಾಳೆ ಓದೋಕೆ ಆರಂಭ ಮಾಡೋದು ಅಂದ್ರೆ, ನಾವು ನಾಳೆ ಗುರುಚರಿತ್ರೆ ಪ್ರಾರಂಭ ಮಾಡೋದು ಇವತ್ತು ನಾವು ಒಂದು ಆಕಳಿಗೆ ನಾಲ್ಕು ನಾಯಿಗೆ ಚಪಾತಿ ಅಥವಾ ರೊಟ್ಟಿಯನ್ನು ನಾವು ಹಾಕ್ಬೇಕು. ಅಂದ್ರೆ ನಾವು ಗುರುಚರಿತ್ರೆ ಪಾರಾಯಣ ಮಾಡ್ಕೊಂಡು ನೋಡಿರಿ, ಎಲ್ಲೂ ದತ್ತ ಮಹಾರಾಜರ ಫೋಟೋ ಇತ್ತಂದ್ರೆ ಅವ್ರ ತಕ ಒಂದು ಆಕಳ ನಾಯಿಗಳು ಇರ್ತಾವೆ, ಶ್ವಾನ ಅಂತಾರೆ, ಅವುಗಳು ಇರ್ತಾವೆ. ಹಾಗಾಗಿ ನಾವು ಗುರುಚರಿತ್ರೆ ಪಾರಾಯಣ ಮಾಡೋಕ್ಕಿಂತ ಅವು ನಾಲ್ಕು ಒಂದು ಆಕಳ ನಾಯಿಗೆ ನೀವು ಸಿಕ್ಕರೆ ಹಾಕ್ರಿ, ಇಲ್ಲಾಂದ್ರೆ ಇಟ್ಬಿಡ್ರಿ. ಯಾವುದೇ ಒಂದು ಪ್ರಾಣಿ ತಂದು ತಿಂದು ಅದನ್ನು ಹೋತಿದೆ. ಹಾಗಾಗಿ ನೀವು ಅದನ್ನು ಏ ನಿಮ್ಮ ಮನೆ ತೆಗೆ ನಾಯಿಗಳಿದ್ದು ಅಂದ್ರೆ ಅದನ್ನ ಚಪಾತಿ ಅಥವಾ ರೊಟ್ಟಿಯನ್ನು ಹಾಕ್ರಿ. ಆಕಳಿತ್ತಂದ್ರೆ ಆಕಳಿಗೆ ಪೂಜೆ ಮಾಡಿ ಆ ಒಂದು ಚಪಾತಿಯನ್ನು ಕೊಡ್ಬೋದು. ಎರಡನೇ ನಿಯಮ, ಗುರುಚರಿತ್ರೆ ಓದೋಕ್ಕಿಂತ ಮೊದಲು ಅಥವಾ ನಮ್ಮ ಮನೆ ಗುರುಚರಿತ್ರೆ ಓದೋತ್ನ್ಯಾಗ ನಾವು ನಮ್ಗೆ ಯಾವುದೇ ಒಂದು ನಮ್ಮ ಮನಸ್ಸೆಲ್ಲ ಸೋಚಿರ್ತೈತಿ, ನಮ್ಮ ಮನಸ್ದಾಗ ಒಂದು ಇಚ್ಛೆ ಇರ್ತೈತಿ ಗುರುಚರಿತ್ರೆ ಪಾರಾಯಣ ಮಾಡ್ಬೇಕು, ಆದ್ರೆ ನಮ್ಗೆ ಅನೇಕ ಅಡೆತಡೆಗಳು ಬರ್ತದೆ. ಹಾಗಾಗಿ ಸಾಮೂಹಿಕವಾಗಿ ಗುರುಚರಿತ್ರೆ ಪಾರಾಯಣ ಮಾಡೋಕೆ ಅವಕಾಶ ಸಿಕ್ತಂದ್ರೆ ಗುರುಚರಿತ್ರೆ ಪಾರಾಯಣ ಮಾಡಿ. ಗುರುಚರಿತ್ರೆ ಯಾವಾಗ ಓದ್ಬೋದು ಅಂದ್ರೆ ಬೆಳಗ್ಗೆ ಮೂರು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆ ಒಳಗೆ ಯಾವಾಗೂ ಓದ್ಬೋದು ಗುರುಚರಿತ್ರೆ ಪಾರಾಯಣವನ್ನು.
ಮೊದಲನೇ ದಿವ್ಸ ಯಾವ ಟೈಮ್ಗೆ ನಾವು ಓದ್ತಿರ್ತೀವಲ್ಲ ಅದೇ ಟೈಮ್ ಎರಡನೇ ದಿನ ಏಳು ದಿವಸ ನಾವು ಅದೇ ಟೈಮ್ಗೆ ಗುರುಚರಿತ್ರೆ ಪಾರಾಯಣವನ್ನು ಓದೋಕೆ ಆರಂಭ ಮಾಡ್ಬೇಕು. ಮತ್ತು ಮಧ್ಯಾಹ್ನ ಹನ್ನೆರಡರಿಂದ ಹನ್ನೆರಡು ಮೂವತ್ತರ ತನಕ ಅಷ್ಟೇ ಗುರುಚರಿತ್ರೆ ಪಾರಾಯಣನ ಓದೋಂಗಿಲ್ಲ. ಆ ಟೈಮ್ದಾಗ ದತ್ತ ಮಹಾರಾಜರ ಭಿಕ್ಷೆದ ಟೈಮ್ ಇರ್ತೈತೆ. ಹಾಗಾಗಿ ಆ ಟೈಮ್ದಾಗ ಅಷ್ಟೇ ನಾವು ಗುರುಚರಿತ್ರೆ ಪಾರಾಯಣ ಓದೋಂಗಿಲ್ಲ. ಬೆಳಗ್ಗೆ ಮೂರು ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆ ಒಳಗೂ ನಾವು ಯಾವಾಗೂ ಓದ್ಬೋದು. ಗುರುಚರಿತ್ರೆನ ನಾವು ಮನ್ಯಾಗ ಮಾಡೋದ್ರಿಂದ ಅತ್ಯಂತ ಉತ್ತಮ. ಅಥವಾ ಯಾರಿಗೂ ಸ್ವಾಮಿ ಸಮರ್ಥವ್ರ ಕೇಂದ್ರ ಸಮ್ ಸಮೀಪ ಇಲ್ಲ, ಈಗ ಹೊಸವಾಗಿ ಸ್ವಾಮಿ ಕೇಂದ್ರದಾಗ ಇದ್ರಿ ಅಥವಾ ಈಗ ಹೊಸವಾಗಿ ಸ್ವಾಮಿ ಸೇವೆದಾಗ ಬಂದ್ರಿ ಅಂದ್ರೆ ಗುರುಚರಿತ್ರೆ ಎಲ್ಲ ಕಡೆ ಸಿಗ್ತಾವು. ಅಥವಾ ನಾವು ಕಮ್ಯುನಿಟಿ ಪೋಸ್ಟ್ದಾಗ ಸಕಟ್ ಹಾಕಿದ್ದೇನೆ ಸಂಪೂರ್ಣ ಗುರುಚರಿತ್ರೆ. ನೀವು ಅವ್ರಿಗೆ ಕಾಲ್ ಮಾಡಿ ಕೇಳಂದ್ರೆ ಅವ್ರು ನಿಮ್ಮ ಮನೆಗೆ ಸ್ಟಾ ಮನೆಗೆ ಕಳಿಸ್ತಾರೆ. ಎರಡು ನೂರ ಐವತ್ತರಿಂದ ಗುರುಚರಿತ್ರೆ ಬುಕ್ ಸಿಗ್ತಾವೆ, ಐದುನೂರು ತನಕ ಇದಾವೆ. ಹಾಗಾಗಿ ನಿಮ್ಗೆ ಎಷ್ಟು ಆತೈತಿ ನಾ ಮೊದಲೇ ಒಂದು ವಿಡಿಯೋನ ಹಾಕೀನಿ. ಹಾಗಾಗಿ ದ ಆ ಬುಕ್ಕನ್ನು ತರ್ಸ್ಕೊರಿ. ಈಗಂತೂ ಈಗ ಎರಡು ದಿವ್ಸದಾಗಂತೂ ಅವ್ರು ಆಗೋಲ್ಲ. ಹಾಗಾಗಿ ಯಾರು ತರ್ಸ್ಕೊಂದಿಲ್ಲ ಅವರೆಲ್ಲರೂ ಗುರುಚರಿತ್ರೆ ಪಾರಾಯಣ ಮಾಡಿ ಅಥವಾ ನಿಮ್ಮ ಸಮೀಪ ಗುರುಚ ಸ್ವಾಮಿ ಕೇಂದ್ರಗಳು ಇದ್ದಂದ್ರೆ ಅಲ್ಲಿ ಹೋಗಿ ಕೇಳಿರಿ, ಕನ್ನಡ ಗುರುಚರಿತ್ರೆ ಅಲ್ಲಿ ಸಿಗ್ತಾವೆ. ಅದ್ರ ರೇಟ್ ಭಾಳ ಆದ್ರೆ ದೇಡ್ನೂರದಿಂದ ಎರಡು ನೂರು ತನಕ ಇರ್ಬೋದು. ಹಾಗಾಗಿ ಅಲ್ಲಿ ತೊಗೋರಿ. ಮತ್ತು ಎರಡನೇದು ಆಹಾರದ ಒಂದು ನಿಯಮ ಭಾಳ ಎಲ್ಲರೂ ತಲೆಯಾಗ ಪ್ರಶ್ನೆ ಕಾಡ್ತೈತೆ, ಗುರುಚರಿತ್ರೆ ಪಾರಾಯಣ ಮಾಡಿ ಅದನ್ನು ತಿನ್ನಬಾರ್ದು ಇದನ್ನು ತಿನ್ನಬಾರ್ದು. ಅದಕ್ಕೆ ಕಾರಣ ಏನಂದ್ರೆ ನಾವು ಗುರುಚರಿತ್ರೆ ಪಾರಾಯಣ ಮಾಡೋತ್ನಾಗ ನಮ್ಗೆ ಅಸಿಡಿಟಿ ಅಥವಾ ಅನೇಕ ಜನ ಅಸಿಡಿಟಿ ಎಲ್ಲರಿಗೂ ಇರ್ತೈತೆ ಪ್ರಾಬ್ಲಮ್. ಅಸಿಡಿಟಿದಿಂದ ನಮ್ಗೆ ಡೇಕರ್ ಬರ್ಬೋದು ಅಥವಾ ಆಕಳಿಕೆ ಬರಬಾರ್ದು, ನಮ್ಗೆ ಒಂದು ಬಿಕ್ಕಳಿಕೆ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇವೆಲ್ಲ ಗುರುಚರಿತ್ರೆಯಾಗ ಪಾಲನೆ ಮಾಡಬೇಕಂದ್ರೆ ನಿಯಮಗಳು. ಅಂದ್ರೆ ಗುರುಚರಿತ್ರೆ ಪಾರಾಯಣ ಮಾಡ್ಕೊತ ನಮ್ಗೆ ಆಕಳಿಕೆ ಬರ್ಕತ್ತು ಅಥವಾ ನೇ ಇದು ಬಿಕ್ಕಳಿಕೆ ಬರ್ಕತ್ತು ಅಂದ್ರೆ ಅವೆಲ್ಲ ನಾವು ಮನುಷ್ಯರು ನಮ್ಮಲ್ಲೆಲ್ಲ ಆಗೋದೆಲ್ಲ ಸಹಜ. ನಾವು ಅವನ್ನೆಲ್ಲ ತಲೆ ಕೆಡಿಸ್ಕೊಲ್ದ ಅಥವಾ ಅದೆಲ್ಲ ಬರ್ಕತ್ತು ಅಂದ್ರೆ ನಮ್ಮಲ್ಲೇ ಒಂದು ಏನು ನೆಗೆಟಿವ್ ಎನರ್ಜಿ ಕೆಟ್ಟ ಗುಣ ಐತೆ ಅವೆಲ್ಲ ಇದ್ರ ಮುಖಾಂತರ ಹೊರಗೆ ಹೋಗ್ತೈತಿ. ಇದ್ರ ಮುಖಾಂತರ ನಾವೆಲ್ಲ ಅದನ್ನು ಹೊರಗೆ ಹಾಕೋದು ಅಂತೇಳಿ ತಿಳ್ಕೊಂಡು ಜಸ್ಟ್ ನಮ್ಮ ಗುರುಚರಿತ್ರೆ ನಾವು ಅಷ್ಟೇ ವಿಚಾರ ಮಾಡ್ಬೇಕು. ನನಗೆ ಆಕಳಿಕೆ ಬತ್ತಪ್ಪ, ನನಗೆ ಬಿಕ್ಕಳಿಕೆ ಬತ್ತು, ನನಗೆ ಒಂದು ರೀತಿ ಏನೋ ಆಗತೈತೆ ಅಂತೇಳಿ ಯಾವುದೇ ರೀತಿ ನೆಗೆಟಿವ್ ವಿಚಾರ ಮಾಡ್ದೆ ಜಸ್ಟ್ ಗುರುಚರಿತ್ರೆನ ಓದಕ್ಕೆ ಓದೋದು ಕಡೆ ಲಕ್ಷ್ಯ ಕೊಡ್ಬೇಕು. ಎರಡನೇದು ಗುರುಚರಿತ್ರೆ ಪಾರಾಯಣ ಮಾಡೋದ್ನಾಗ ನಾವು ಏನೇನು ಆಹಾರವನ್ನು ತೊಗೋಬೇಕು ಅಥವಾ ಅದಕ್ಕಿಂತ ಮೊದ್ಲು ನಾವು ಒಂದೇ ಧಾನ್ಯವನ್ನು ತೊಗೋಬೋದು. ಮೊದಲನೇ ದಿವ್ಸ ನಾವು ಗುರುಚರಿತ್ರೆ ಪಾರಾಯಣ ಕೂತ ದಿವಸ ಚಪಾತಿ ಅಥವಾ ಗೋಧಿದ ಅದು ಗೋಧಿದ ಆಹಾರವನ್ನು ತೊಗೊಂಡಂದ್ರೆ ಚಪಾತಿ ಆಗ್ಬೋದು, ಗೋಧಿ ಉಪ್ಪಿಟ್ಟು ಆಗ್ಬೋದು. ಈ ರೀತಿ ಆಹಾರವನ್ನು ತೊಗೊಂಡಂದ್ರೆ ಏಳು ದಿವ್ಸ ನಾವು ಗೋಧಿ ಚಪಾತಿಯನ್ನು ತಿನ್ನಬೇಕು. ಅಥವಾ ರೊಟ್ಟಿಯನ್ನು ತಿಂದ್ರಂದ್ರೆ ಏಳು ದಿವ್ಸ ರೊಟ್ಟಿಯನ್ನು ತಿನ್ನಬೇಕು. ಅಥವಾ ಅನ್ನವನ್ನು ತಿಂದರೆ ಅನ್ನದಿಂದ ಒಂದೊಂದು ಸೈಡ್ ಅನ್ನನ ಜಾಸ್ತಿ ತಿಂತಿರ್ತಾರೆ. ಹಾಗಾಗಿ ಅನ್ನವನ್ನು ತಿಂದು ಅಂದ್ರೆ ನಾವು ಏಳು ದಿವ್ಸ ಅನ್ನವನ್ನು ತಿನ್ಬೇಕು. ಇನ್ನು ಪಲ್ಯದೊಳಗೆ ಅಥವಾ ಬೇಳೆಕಾಳದ್ರೊಳಗೆ ಯಾವುದೇ ರೀತಿ ಬೇಳೆಕಾಳುಗಳನ್ನು ತಿನ್ನೋ ಹಾಗಿಲ್ಲ. ಯಾಕಂದ್ರೆ ನಮ್ಗೆ ಅಸಿಡಿಟಿ ಪ್ರಾಬ್ಲಮ್ ಇರ್ತೈತಿ ಅಥವಾ ಏನೋ ಒಂದು ಅದಕ್ಕೆ ವೈಜ್ಞಾನಿಕವಾಗಿ ಪ್ರಾಬ್ಲಮ್ ಒಂದು ಕಾರಣ ಇರ್ತಾವೆ. ಅಂದ್ರೆ ನಾವು ಅಸಿಡಿಟಿ ಪ್ರಾಬ್ಲಮ್ ಆಕೈತೆ ಅಂದ್ರೆ ನಾವು ಗುರುಚರಿತ್ರೆ ಓದೋದ್ನಾಗ ನಮ್ಗೆ ಅನೇಕ ತ್ರಾಸುಗಳು ಆಗ್ತಾವೆ, ಅನೇಕ ತೊಂದರೆಗಳು ಆಗ್ತಾವೆ. ಹಾಗಾಗಿ ನಾವು ಗುರುಚರಿತ್ರೆ ಪಾರಾಯಣ ಓದ್ಕೋತಂದ್ರೆ ನಮ್ಗೆ ಹೆಲ್ತ್ ಇಶ್ಯೂ ಆಗಬಾರ್ದು ಅನ್ನೋ ಒಂದು ನಮ್ಮ ಮನಸ್ಸು ಆತ್ಮ ಎಷ್ಟು ಶುದ್ಧ ಇರ್ತೈತೆ ಅಷ್ಟೇ ನಮ್ಮ ಶರೀರ ಕೂಡ ಶುದ್ಧ ಇರಬೇಕು. ಯಾವ ರೀತಿ ಋಷಿಮುನಿಗಳು ಒಂದು ತಪಸ್ಸನ್ನು ಮಾಡೋದ್ನಾಗ ಸಾತ್ವಿಕವಾಗಿ ಒಂದು ಸರಳ ಜೀವನವನ್ನು ಸಾಧು ರೀತಿ ನಮ್ಮ ಏಳು ದಿವಸ ನಾವು ಆ ಜೀವನವನ್ನು ಕಳಿಬೇಕು. ನಾವೇನು ಜೀವನ ಪೂರ್ತಿ ಈ ರೀತಿ ನಿಯಮಗಳನ್ನ ಪಾಲನೆ ಮಾಡೋದಿಲ್ಲ. ಏಳು ದಿವಸ ಜಸ್ಟ್ ಏಳು ದಿವಸ ಅಷ್ಟೇ ಈ ನಿಯಮಗಳನ್ನ ಪಾಲೋದೈತಿ. ಇನ್ನು ಏನೇನು ತಿನ್ಬೇಕಂದ್ರೆ ಸಬ್ಬಸ್ಗೆ, ಯಾರ್ಯಾರಿಗೆ ಅಸಿಡಿಟಿ ಪ್ರಾಬ್ಲಮ್ ಇಲ್ಲ ಸಬ್ಬಸ್ಗೆ ಅಥವಾ ತಿನ್ಬೋದು. ಅಥವಾ ಕಿರ್ಸಾಲಿ ಪಲ್ಯ ಅಂತ ಸಿಗ್ತೈತಿ, ಅದನ್ನು ತಿನ್ಬೋದು. ಪಾಲಕ್ ತಿನ್ಬೋದು, ಮತ್ತು ಬಟಾಟು ತಿನ್ಬೋದು, ಬೆಂಡೆಕಾಯಿ ತಿನ್ಬೋದು, ಹೀರೆಕಾಯಿ ತಿನ್ಬೋದು. ಬದನೆಕಾಯಿ ಮತ್ತು ಚೌಳಿಕಾಯಿಯನ್ನು ತಿನ್ನಬಾರ್ದು, ಯಾಕಂದ್ರೆ ಅದರಿಂದ ತಿನ್ನಬಾರ್ದು. ಬಟಾಟು ತಿನ್ಬೋದು, ಆಲೂಗಡ್ಡೆ ಅಥವಾ ಆಲೂಗಡ್ಡೆ ತಿನ್ಬೋದು. ಮತ್ತು ಈ ಈರುಳ್ಳಿ ಬೆಳ್ಳುಳ್ಳಿ ಒಂದು ವರ್ಜ್ಯ ಇರ್ತೈತಿ. ಅಂದ್ರೆ ನಾವು ಆರು ಏಳು ದಿವಸ ನಾವು ಈರುಳ್ಳಿ ಬೆಳ್ಳುಳ್ಳಿಯನ್ನು ತಿನ್ನಬಾರ್ದು. ಮತ್ತು ನಾವು ಮಸಾಲೆ ಹಾಕಿದ ಖಾರವನ್ನು ತಿನ್ನಬಾರ್ದು. ಹಸಿಮೆಣ್ಸಿನ್ಕಾಯಿ ಅಥವಾ ಮಸಾಲೆ ಇಲ್ಲದ ಖಾರ ಅಂದ್ರೆ ಚಿಲ್ಲಿ ಪೌಡರ್ ಇರ್ತೈತಿಲ್ಲ, ಅದನ್ನಷ್ಟೇ ಯೂಸ್ ಮಾಡ್ಕೊಂಡು ಈ ರೀತಿ ಸರಳವಾಗಿ ನಾವು ಆಹಾರದ ನಿಯಮಗಳನ್ನ ಪಾಲನೆ ಮಾಡೋದು ಇರ್ತೈತಿ. ಇಷ್ಟೇ ಐತಿ ನಿಯಮಗಳು. ಎರಡನೇದು ಮತ್ತೊಂದು ನಿಯಮ ಅಂದ್ರೆ ಮಾಂಸಾಹಾರ ವರ್ಜ್ಯ ಇರ್ತೈತಿ. ಮತ್ತು ನಾವು ಪರಾನ್ನವನ್ನು ಅಂದ್ರೆ ಬೇರೆದವ್ರ ಮನ್ಯಾಗ ಊಟ ಮಾಡೋಂಗಿಲ್ಲ, ಅವ್ರ ಮನ್ಯಾಗ ನೀರು ಕುಡಿಯೋಂಗಿಲ್ಲ. ಇದ್ರ ಹಿಂದೆ ಇರೋ ಕಾರಣ ಅಂದ್ರೆ ನಾವು ಮಾಡಿದಂಥ ಸೇವೆ, ನಾವು ಮಾಡಿದಂಥ ಒಂದು ಸೇವೆಯ ಪ್ರತಿಫಲ ಏನಿರ್ತೈತಿಲ್ಲ ಅವ್ರಿಗೆ ಹೋಗ್ತೈತಿ. ಈ ಉದ್ದೇಶದಿಂದ ಈ ಬೇರೆದವ್ರ ಮನೆಗಾಗಲಿ ಅಥವಾ ಬೇರೆ ಊರಿಗೆ ಹೋಗೋದಲ್ಲಿ ಈ ರೀತಿ ಮಾಡ್ಬೋದು. ಇನ್ನೊಂದು ನಮ್ಮ ಮನ್ಯಾಗ ನಮ್ಮ ತಾಯಿ, ನಮ್ಮ ತಂಗಿ, ನಮ್ಮ ಹೆಂಡತಿ ಯಾರೇ ಒಂದು ಆಹಾರವನ್ನು ಅಡುಗೆ ಮಾಡ್ತಿರ್ತಾರಲ್ಲ, ಅವ್ರ ಕೈಯಿಂದ ನಾವು ಇದೆಲ್ಲ ತಿನ್ಬೋದು. ಹಾಗಾಗಿ ಮತ್ತೊಂದು ನಿಯಮ, ನಾವು ಬ್ರಹ್ಮಚಾರವನ್ನು ಪಾಲನೆ ಮಾಡಬೇಕು. ಏಳು ದಿವಸ ಯಾವುದೇ ರೀತಿ ಒಂದು ಬ್ರಹ್ಮಚಾರವನ್ನು ಪಾಲನೆ ಮಾಡಬೇಕು. ಬೆಳಗ್ಗೆ ಎದ್ದು ಓದ್ಬೋದು, ಗುರುಚರಿತ್ರೆ ಪಾರಾಯಣ, ಇಷ್ಟು ನಿಯಮಗಳಿದಾವೆ. ಮತ್ತು ಗುರುಚರಿತ್ರೆ ಪಾರಾಯಣ ಮಾಡೋತ್ನಾಗ ಗಾದಿ ಮ್ಯಾಗಾಗಲಿ ಸೋಫಾ ಮ್ಯಾಗ ಸೋಫಾ ಮ್ಯಾಗಾಗಲಿ ಮಲ್ಕೋಬಾರ್ದು. ಹಾಗಾಗಿ ಯಾರಿಗೆ ಬೆನ್ನು ನೋವು ಅಥವಾ ಸಂಧಿವಾತ ನೋವುಗಳು ಇರ್ತಾವೆ ಅವೆಲ್ಲರೂ ಕುರ್ಚಿ ಮ್ಯಾಗ ಕೂತು ಗುರುಚರಿತ್ರೆ ಪಾರಾಯಣವನ್ನು ಮಾಡ್ಬೋದು. ಗರ್ಭಿಣಿಯರು ಯಾರ್ಯಾರು ಇರ್ತಾರಲ್ಲ ಅವರೆಲ್ಲರೂ ಗುರುಚರಿತ್ರೆ ಪಾರಾಯಣವನ್ನು ಮಾಡ್ತಿರ್ತಾರೆ. ಅವರೆಲ್ಲರಿಗೂ ಕಾಲು ನೋವು ಅದು ಇರ್ತದೆ ಅಥವಾ ಭಾಳ ಹೊತ್ತು ಕೆಳಗೆ ಕೂತು ಓದೋಕ್ಕಾಗಲ್ಲ, ಅವರೆಲ್ಲರೂ ಕುರ್ಚಿ ಮ್ಯಾಗ ಅಥವಾ ಇಂಥ ಕುರ್ಚಿ ಮ್ಯಾಗ ಕೂತ ಪಾರಾಯಣವನ್ನು ಮಾಡ್ಬೋದು. ಹಾಗಾಗಿ ಯಾರಿಗೆ ಮೈ ಒಂದು ಸ್ವಲ್ಪ ಮೆ ಬೆನ್ನು ನೋವು ಅದು ಇರ್ತೈತಿಲ್ಲ ಅವರೆಲ್ಲ ಕಾಟ ಮ್ಯಾಗ ಮಲ್ಕೋಬೋದು. ಆದ್ರೆ ಗಾದಿಯನ್ನು ತೆಗ್ದು ಅದ್ರ ಮ್ಯಾಗ ಒಂದು ಎರಡು ಮೂರು ಒಂದು ಮೆತ್ತನೆ ಹಾಸಿಗೆ ಹಾಕೊಂಡು ನೀವು ಮಲ್ಕೋಬೋದು. ಹಾಗಾಗಿ ಗಾದಿಯನ್ನು ಗಾದಿ ಮ್ಯಾಗ ಮಲ್ಕೋಬಾರ್ದು. ನಾವು ಸರಳವಾಗಿ ಸಾಧುಗಳು ಯಾವ ರೀತಿ ಒಂದು ನಿಯಮಗಳ್ನ ತಪಸ್ಸು ಮಾಡೋತ್ನಾಗ ನಿಯಮಗಳ್ನ ಪಾಲನೆ ಮಾಡ್ತಿರ್ತಲ್ಲ, ಅದೇ ರೀತಿ ಏಳು ದಿವಸ ನಾವು ಈ ನಿಯಮಗಳ್ನ ಇಷ್ಟೇ ಪಾಲನೆ ಮಾಡೋದಿರ್ತೈತಿ. ಇಷ್ಟು ನಿಯಮಗಳನ್ನ ಪಾಲನೆ ಮಾಡಿ ನಾವು ಗುರುಚರಿತ್ರೆ ಪಾರಾಯಣ ಮಾಡ್ಕೊತಂದ್ರೆ ಖಂಡಿತ ಸ್ವಾಮಿ ಮಹಾರಾಜರ, ದತ್ತ ಮಹಾರಾಜರು ನಿಮಗೆ ಪ್ರಚಿತಿಯನ್ನು ನೀಡಿ ಇರ್ತಾರೆ. ಮತ್ತು ನಾವು ನಮ್ಮ ರಾತ್ರಿ ಮಲಗೋತ್ನಾಗ ಎಡಗಡೆ ಸೈಡ್ ಮಲ್ಕೋಬೇಕು. ಯಾಕಂದ್ರೆ ದತ್ತ ಮಹಾರಾಜರು ನಮಗೆ ಒಂದು ಏನೋ ಸೂಚನೆ ಕೊಡ್ತಿರ್ತಾರೆ. ಇದು ಗುರುಚರಿತ್ರೆದಾಗ ಕೂಡ ಐತಿ. ಮತ್ತು ಇಪ್ಪತ್ತಾರು ಇಪ್ಪತ್ತರಿಂದ ಇಪ್ಪತ್ತಾರು ತಾರೀಕು ಸಂಪೂರ್ಣ ಏಳು ದಿವಸ ಗುರುಚರಿತ್ರೆ ಓದೋದು ಮುಗ್ತೈತಿ. ಏಳನೇ ದಿವಸ ಸಮಾಪ್ತಿ ಇರ್ತೈತಿ. ಆ ದಿವಸ ಸ್ವಾಮಿ ಕೇಂದ್ರದಾಗ, ದತ್ತ ಮಹಾರಾಜರ ಕೇಂದ್ರದಾಗ ಅಲ್ಲಿದ್ದಂಥ ಸ್ವಾಮಿ ಭಕ್ತರಾಗ ಅಂದ್ರೆ ಗುರುಚರಿತ್ರೆ ಕೂತಂಥ ಪಾರಾಯಣವನ್ನು ಅಲ್ಲೇ ಸಮಾಪ್ತಿ ಮಾಡಿ ಆ ದಿವಸ ಒಂದು ಊಟದ ವ್ಯವಸ್ಥೆ ಆಗಲಿ ಎಲ್ಲವನ್ನು ಆ ದಿವಸ ಗುರುಚರಿತ್ರೆ ಗ್ರಂಥದ ಸಮಾಪ್ತಿಯನ್ನು ಮಾಡ್ತದೆ. ಇಷ್ಟು ಗುರುಚರಿತ್ರೆ ನಿಯಮಗಳಾಗಿರ್ತಾವೆ. ಗುರುಚರಿತ್ರೆ ಪಾರಾಯಣ ಮಾಡ್ಕತ್ತು ಅಂದ್ರೆ ನಮ್ಮ ಜೀವನದಾಗ ಇದ್ದಂಥ ಕಷ್ಟಗಳು ಸ್ವಾಮಿ ಮಹಾರಾಜರು, ದತ್ತ ಮಹಾರಾಜರು ಖಂಡಿತ ಅದಕ್ಕೆ ಪ್ರಚಿತಿ ನೀಡಿರ್ತಾರೆ. ಎಲ್ಲ ನನ್ನ ಸ್ವಾಮಿ ಭಕ್ತರು ಒಂದಿಲ್ಲ ಒಂದ್ಸಲ ನೀವು ಗುರುಚರಿತ್ರೆ ಪಾರಾಯಣ ಮಾಡಿ ನೋಡಿರಿ. ಯಾರಿಗೆ ಸಮೀಪ ಕೇಂದ್ರ ಇಲ್ಲ ಏನಿಲ್ಲ ಅವರೆಲ್ಲರೂ ಮನ್ಯಾಗ ಗುರುಚರಿತ್ರೆ ಪಾರಾಯಣ ಮಾಡಿರಿ. ಮನ್ಯಾಗ ಗುರುಚರಿತ್ರೆ ಪಾರಾಯಣ ಮಾಡೋದ್ರಿಂದ ವಾಸ್ತು ದೋಷಗಳು ಕಡಿಮೆ ಆಗ್ತಾವೆ, ಮನ್ಯಾಗ ನಕಾರಾತ್ಮಕ ಊರ್ಜಾ ಹೆಚ್ಚಾಗ್ತೈತಿ, ನಕಾರಾತ್ಮಕ ಊರ್ಜಾ ಇದ್ದದ್ದು ಹೊರಗೆ ಹೋಗ್ತೈತಿ, ಸಕಾರಾತ್ಮಕ ಊರ್ಜಾ ನಿರ್ಮಾಣ ಆಗ್ತೈತಿ. ಎಷ್ಟೋ ಸಮಸ್ಯೆಗಳಿಗೆ ಗುರುಚರಿತ್ರೆ ಒಂದು ಅತ್ಯಂತ ಪ್ರಭಾವಿ ಒಂದು ಉಪಾಯ ಆಗೈತಿ, ಅತ್ಯಂತ ಒಂದು ಪ್ರಭಾವಿ ಸೇವೆ ಆಗೈತಿ. ಹಾಗಾಗಿ ಗುರುಚರಿತ್ರೆ ಪಾರಾಯಣವನ್ನು ಮಾಡಿರಿ. ಯಾರ್ಯಾರು ಗುರುಚರಿತ್ರೆ ಪಾರಾಯಣ ಮಾಡೋಕ್ಕಾಗೋಲ್ಲ ಅವರೆಲ್ಲರೂ ಸ್ವಾಮಿ ಚರಿತ್ರೆ ಪಾರಾಯಣ ಮಾಡಿ ನೋಡ್ರಿ. ನಮ್ಗೆ ಸೇವೆ ಮಾಡೋ ಇಚ್ಛೆ ಐತೆ, ಆದ್ರೆ ನಮ್ಗೆ ಹತ್ರ ಅವಕಾಶಗಳಿಲ್ಲ ಅಥವಾ ನಮ್ಗೆ ಅದಕ್ಕೆ ಆಗುಲ್ಲ ಅಂದಾಗ ಯಾವ ಯಾವ್ದು ನಮ್ಮ ಕಡೆಯಿಂದ ಸೇವೆ ಆಗ್ತೈತಿಲ್ಲ ಆ ಸೇವೆಯನ್ನು ಮಾಡಿರಿ, ಇಷ್ಟೇ ನೋಡಿರಿ. ಮತ್ತು ಗುರುಚರಿತ್ರೆ ಪಾರಾಯಣ ಮಾಡ್ತ್ನಾಗ ನೀವು ನಿಮ್ಮ ಮನ್ಯಾಗ ಜಗಲಿ ಮುಂದೆ ಗುರುಚರಿತ್ರೆ ಓದೋತ್ನಾಗ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಮುಖ ಮಾಡಿ ನಾವು ಗುರುಚರಿತ್ರೆ ಪೂ ಗ್ರಂಥವನ್ನು ಓದಬೇಕು. ಅಖಂಡ ದೀಪಾರಾಧನೆ ಇರಬೇಕು. ಮತ್ತು ಗುರುಚರಿತ್ರೆ ಪಾರಾಯಣ ಮಾಡೋತ್ನಾಗ ಕಳಶ ಕೂಡ ಸ್ಥಾಪನೆ ಮಾಡ್ಬೋದು. ಅಥವಾ ಜಗಲಿ ಮುಂದೆ ನೀವು ಜಸ್ಟ್ ಸ್ವಾಮಿ ಮಹಾರಾಜರ ಫೋಟೋ ಮುಂದೆ ಅಖಂಡ ದೀಪಾರಾಧನೆಯನ್ನು ಮಾಡಿ ಅಲ್ಲಿ ಉದ್ಬತ್ತಿಯನ್ನು ಹಚ್ಚಿ ನೀವು ಒಂದು ತೆಂಗಿನಕಾಯಿ ಅಥವಾ ಒಂದು ಶ್ರೀಫಳನ ತೆಂಗಿನಕಾಯಿಯನ್ನು ಇಟ್ಟ ನೀವು ಅದನ್ನು ಗುರುಚರಿತ್ರೆ ಪಾರಾಯಣ ಮುಗಿತಕ್ಕ ಅದನ್ನು ಆ ತೆಂಗಿನಕಾಯಿಯನ್ನು ಅಲ್ಲೇ ಇಟ್ಟು ಅದನ್ನು ಸಂಪೂ ಗುರುಚರಿತ್ರೆ ಪಾರಾಯಣ ಆದ ಕೂಡಲೇ ಅದನ್ನು ಸ್ವೀಟ್ ಪ್ರಸಾದ ಮಾಡಿ ಮನ್ಯಾನವ್ರು ಅಷ್ಟೇ ತೊಗೋಬೇಕು. ಹೊರಗೆ ಒಂಚೂರು ಆ ಪ್ರಸಾದವನ್ನು ಹೊರಗಡೆ ಕೊಡಬಾರ್ದು. ಇಷ್ಟು ನಾವು ಆ ಸಂಪೂರ್ಣ ಪ್ರಸಾದವನ್ನು ಮಾಡಿ ನಾವು ಮನ್ಯಾಗ ಗ್ರಹಣ ಮಾಡೋದು. ಯಾವುದೇ ರೀತಿ ನಾನ್ ವೆಜ್ಜಿಗಾಗಲಿ ಅಥವಾ ಖಾರದ ತಿನ್ಸಕ್ಕಾಗಲಿ ಸಾಂಬಾರ್ಗಾಗಲಿ ಆ ಪ್ರಸಾದ ಆ ತೆಂಗಿನಕಾಯಿಯನ್ನು ಹಾಕಬಾರ್ದು. ಸ್ವೀಟ್ ನೈವೇದ್ಯವನ್ನು ಮಾಡಬೇಕು. ಎರಡನೇದು, ಆ ದಿವ್ಸ ನಿಮ್ಗೆ ಒಂದೇಳೆ ಗುರುಚರಿತ್ರೆ ಪಾರಾಯಣ ಮಾಡೋಕ್ಕಾಗ್ದಿಲ್ಲಪ್ಪ, ಸ್ವಾಮಿ ಚರಿತ್ರೆ ಮಾಡಿರಿ, ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಮಾಡಿರಿ, ದತ್ತ ಮಹಾರಾಜರ ನಾಮಸ್ಮರಣೆ ಮಾಡಿರಿ, ಆ ತಾರಕ ಮಂತ್ರ ಅನುಷ್ಠಾನ ಮಾಡಿರಿ. ಮತ್ತು ನಿಮ್ಗೆ ಯಾವಾಗ ದತ್ತ ನಿಮ್ಗೆ ಸಮೀಪ ದತ್ತ ಮಹಾರಾಜರ ಮಂದಿರ ಇದಿರ್ತಾವಲ್ಲ, ದತ್ತ ಜಯಂತಿ ದಿವಸ ನಿಮ್ಗೆ ಎಷ್ಟು ಆಗ್ತೈತಿ ಆ ದಿವಸ ಹೋಗಿ ಅಲ್ಲಿ ಅಲ್ಲಿದ್ದಂಥ ಒಂದು ಭಕ್ತರಿಗೆ ಪ್ರಸಾದವನ್ನು ವಿತರಣೆ ಮಾಡಿರಿ. ಅಥವಾ ನಿಮ್ಗೆ ಯಾರಿಗಾರ ಒಂದು ಸ್ವಾಮಿ ಚರಿತ್ರೆ ಸಾರಾಮೃತ ಕೊಡೋಕೈತಂದ್ರೆ ಕೊಡಿರಿ, ಅಥವಾ ಸ್ವಾಮಿ ಮಹಾರಾಜರ ಫೋಟೋ ಕೊಡೋಕೈತಂದ್ರೆ ಕೊಡಿರಿ. ಇಷ್ಟು ಸಣ್ಣ ಸಣ್ಣ ಸೇವೆಗಳನ್ನ ಮಾಡ್ಕೊತ ಹೋಗ್ರಿ. ಮತ್ತು ಗುರುಚರಿತ್ರೆ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನೀಡಿದೆ ನಿಮ್ಗೆ ನೀಡಿದೆ ಅಂತ ಹೇಳಿ ಭಾವಿಸ್ಕೊತೇನೆ. ಯಾರ್ಯಾರಿಗೆ ಆಗ್ತೈತೆ ಅವರೆಲ್ಲರೂ ಗುರುಚರಿತ್ರೆ ಪಾರಾಯಣವನ್ನು ಮಾಡಿರಿ. ಯಾರಿಗಾಗಲ್ಲ ಅವ್ರಿಗೆ ಎಷ್ಟು ಸೇವೆ ಆಗ್ತೈತೆ ಅಷ್ಟು ಸೇವೆಯನ್ನು ಮಾಡಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವ್ರಿಗೆ ಮಾಡ್ಕೊತೇನೆ. ಮತ್ತು ಗುರು ಸ ಗುರು ಚರಿತ್ರೆ ಸಮಾಪ್ತಿಯನ್ನು ನೀವು ಮನ್ಯಾಗ ಮಾಡ್ಬೋದು, ಸ್ವಾಮಿ ಚರಿತ್ರೆ ಇವೆಲ್ಲವನ್ನು ಮನ್ಯಾಗ ಮಾಡ್ಬೋದು. ಹಾಗಾಗಿ ಎಷ್ಟು ಆಗ್ತೈತೆ ಅಷ್ಟು ಸೇವೆಯನ್ನು ಮಾಡಿ ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಅವ್ರು ಸಮರ್ಪಣೆ ಮಾಡ್ಕೊಂಡು, ಹೊಸವಾಗಿ ಯಾರು ನೋಡ್ಕೋದಿಲ್ಲ ಅವರೆಲ್ಲರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಹೆಚ್ಚಿನ ಪ್ರಮಾಣ ಶೇರ್ ಮಾಡಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸಮ ಶ್ರೀ ಇವತ್ತಿನ ಒಂದು ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥ ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ.